ನೋಡ್ರಿ, ಅವಾಗ ಜಳಕ ಮಾಡಿ ಚಹಾ ಕುಡ್ದಕ್ಕಿ ಪುರ್ಸೊತ್ತಿಗಿಲ್ಲ. ವಿಡಿಯೋ ಎಡಿಟಿಂಗ್ ಮಾಡಿದೆ, ಅದು ಅಪ್ಲೋಡ್ ಮಾಡಿದೆ, ಅದೆಲ್ಲ ಆಯಿತು. ಎಡಿಟಿಂಗ್ ಮಾಡೋಕ್ಕೆ ಒಂದು 2 ತಾಸು ತಗೋತು ಟೈಮ. ಆಮೇಲೆ ಮತ್ತು ನಿನ್ನೆ ಒಂದೇ ದಿವಸ ಫ್ರೆಂಡ್ಸ್ ಹತ್ರ ಮಾತಾಡಿರಲಿಲ್ಲ, ಏನೋ ಕಳ್ಕೊಂಡಿದ್ದು ಅನ್ನೋ ಥರ ಆಗಿತ್ತು. ಯಾಕಂದ್ರೆ ಈಗೆಲ್ಲನೂ ಫ್ರೆಂಡ್ಸೇ ಆಗ್ಬಿಟ್ರ, ಬಂದು ಮಕ್ಕಳು ಬಂದು ಬಳಗ, ಅಕ್ಕ ತಂಗಿ ಅಣ್ಣ ತಮ್ಮ ಎಲ್ಲನೂ ಕಷ್ಟ ಸುಖ ಎಲ್ಲ ಹೇಳ್ಕೊತೀವಿ. ಅವ್ರು ನಮ್ಗೆ ಹೇಳ್ತಾರೆ, ನಾವು ಅವ್ರಿಗೆ ಹೇಳ್ತೀವಿ. ಹಾಗಾಗಿ ಒಂದು ದಿವಸ ಮಾತಾಡ್ಲಿಕ್ಕಂದ್ರೆ ಏನೋ ಕಳ್ಕೊಂಡಿವಿ ಅನ್ನೋ ಥರ ಆಗಿರ್ತೈತಿ. ಹಾಗಾಗಿ ಇವತ್ತೆಲ್ಲ ಮತ್ತೊಂದು ತಾಸು ಅವ್ರ ಸಂಗಟ ಮಾತುಕತೆ ಆಯಿತು. ಅದಾದ ಮೇಲೆ ಮತ್ತು ಸಾಯಂಕಾಲ ಬಂದು ನಮ್ಮದು ಇದು ಎಲ್ಲ ಏನಾಗಿತ್ತಪ್ಪ ಅಂದ್ರೆ ಜಾತ್ರೆ ಆಗಿತ್ತು ರೀ ಇದೆಲ್ಲ ಪೂರ್ತಿ. ಈ ಜಾತ್ರೆ ಎಲ್ಲ ಸ್ವಚ್ಛ ಮಾಡ್ಕೊಂಡ್ವಿ. ಇದು ಅವಾಗ ಅವಾಗ ಏನೋ ಡಾನ್ಸ್ ಮಾಡ್ತೈತೆ ನನ್ನ ಫೋನ್, ಭರತನಾಟ್ಯ ಆಡ್ತೈತಿ. ಇದನ್ನೆಲ್ಲ ಸ್ವಚ್ಛ ಮಾಡ್ಕೊಂಡೆ. ಸಿಂಕ್ ತುಂಬ ಬಾಂಡೆ ತುಂಬಿದ್ದು, ತುಂಬಿದ್ದೆಲ್ಲ ತೊಳೆದು ಅಲ್ಲಿ ನಾ ತುಂಬಿನಿ. ಈಗ ತೊಳೆದಿದ್ದೆಲ್ಲ ಆಯಿತು. ಮತ್ತು ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿದೆ ದೇವರಿಗೆ. ನೋಡ್ರಿ, ದೇವ್ರಿಗೆ ದೀಪ ಹಚ್ಚಿ ನಮ್ಮ ಹಣೆ ಮೇಲೆ ವಿಭೂತಿ ಹಚ್ಚಿ. ವಿಭೂತಿ ಅಂದ್ರೆ ನಾವು ಹಿಂಗೆ ಇಡ್ತೀವಿ, ನಾಮ ಹಾಕಲ್ಲ ನಾವು. ಯಾಕಂದ್ರೆ ದಿಗಂಬರು ಜೈನರು, ಹಾಗಾಗಿ ನಾವು ಇಷ್ಟೇ ಇಡೋದು. ಅದು ರೂಢಿ ನನಗೆ. ದಾನಮ್ಮ ಇದು ವಿಭೂತಿ ಹಣೆ ಮೇಲೆ ಇಟ್ಟಿಲ್ಲ ಅಂದ್ರೆ ನಂಗೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಅದು ಮಾಡ್ಕೊಂಡಿದ್ದೈತ್ರಿ. ಈ ಸದ್ದ ಸಂಜೆಗೆ ಅಡ್ಗೆ ಮಾಡ್ಬೇಕಂದ್ರೆ ಏನೂ ಇಲ್ಲ, ತುಂಬ ಬೇಜಾರಾಯಿತು. ಹೊಟ್ಟೆ ಹಸ್ಕೊಂಡು ಬಂದೀನಿ, ಅಲ್ಲಿದೆ ಏನೂ ತಿಲ್ಲೇ ಇಲ್ಲ. ನಾ ಬಂದು ಬರೀ ಚಹಾ ಕುಡ್ದೆ, ಏನೂ ತಿನ್ನೋಕ್ಕಾಗಿಲ್ಲ. ಇದು ತೊಗೊಂಡು ಹೋಗಿದ್ನಲ್ರಿ ಬಸ್ನಾಗ ವಾಮಿಟ್ ಆಗ್ತೈತಿ, ಬಿಸ್ಕೆಟ್ ತಿಂತಿರ್ತೀನಲ್ಲ, ಬರೋ ಟೈಮಲ್ಲಿ ಏನೂ ತ್ರಾಸು ಆಗಲಿಲ್ಲ, ವಾಮಿಟ್ ಆಗಲಿಲ್ಲ. ಹಾಗಾಗಿ ಬರೋ ಟೈಮಲ್ಲಿ ಇದೊಂದು ಪಾಕೆಟ್ ಬಿಸ್ಕೆಟ್ ಹಾಗೆ ಉಳ್ಕೊಂಡಿತ್ತು. ಇವಾಗ ಕುತ್ಕೊಂಡು ಸ್ವಲ್ಪ ತಿಂದೆ, ಇನ್ನೊಂದು ಸ್ವಲ್ಪ ಉಳ್ದ. ಅತ್ತಿ ಬಿಸ್ಕೆಟು ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ತಿಂದಿಟ್ಟ. ಹೊಟ್ಟೆ ಭಾಳ ಹಸ್ಯಾಕತೈತಿ. ಚಪಾತಿ ಮಾಡ್ಕೋಬೇಕಂದ್ರೆ ಗೋಧಿ ಹಿಟ್ಟಿಲ್ಲ, ಏನಾದರೂ ಪಲ್ಯ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ತಿನ್ಬೇಕಂದ್ರೆ ತರಕಾರಿ ಏನೂ ಇಲ್ಲ. ಹಾಗಾಗಿ ತುಂಬ ಮನ್ಸಿಗೆ ಸಮಾಧಾನ ಇಲ್ಲ. ಈಗ ಒಂದು ಐಡಿಯಾ ಮಾಡೀನಿ. ಏನಪ್ಪ ಅಂದ್ರೆ ಈ ಸದ್ದ ತರಕಾರಿ ತರ್ಲಕ್ಕೆ ಹೋಗ್ತೀನಿ ಅಂತ ಹೇಳ್ಯಾರ ನಮ್ಮ ಮನೆಯವರು. ಅವ್ರಿಗೇನು ಹೇಳಿ, ನಿನ್ನ ಸಂಗಟ ನಾನು ಬರ್ತೀನಿ ತರಕಾರಿ ತರಕ್ಕಂತ. ಯಾಕಪ್ಪ ಅಂದ್ರೆ ಅವ್ರ ಸಂಕಟ ಹೋದ್ರೆ ಮತ್ತೆ ಏನೋ ತಿನ್ನಕ್ಕೆ ಕೊಡಿಸ್ತಾರ. ಹಂಗಾಗಿ ಪಾನಿಪುರಿನೋ ಬೇಲ್ಪುರಿನೋ ಒಂದು ಸ್ವಲ್ಪ ತಿನ್ಕೊಂಡು ಬಂದೆ ಅಂದ್ರೆ ಮತ್ತೆ ಅಡುಗೆ ಮಾಡೋಕೆ ಶಕ್ತಿ ಬರ್ತೈತಿ.
ಖತಮ್.
ಈ ಪ್ಲ್ಯಾನ್ ಮಾಡ್ಕೊಂಡು ಹೊಂಟೀನಿ. ಹಂಗೆ ನೀವು ಹೆಣ್ಮಕ್ಳು ಮಾಡ್ರಿ ಐಡಿಯಾಗಳನ್ನ ಈ ಥರ. ಅವ್ರಿಗೆ ಗೊತ್ತಾಗಬಾರ್ದು ನಮ್ಮ ಪ್ಲ್ಯಾನ್ಗಳು. ನಾಳೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಕೈತಿ ಬಿಡ್ರಿ, ಅಷ್ಟೊತ್ತಿಗೆ ತಿಂದು ಮುಗ್ದಿರ್ತೈತಿ ನಂದು. ಹಂಗಾಗಿ ನಾನು ಈ ಸದ್ದವ್ರ ಸಂಗಟ ಮಂಗ ಪಳಕ್ ಹೊಂಟೀನಿ, ಬರ್ರಿ ಹೋಗೋಣಂತ.
ನಾವು ಹೋಗೋದು ಇದೇ ನೈಟಿ ಮೇಲೆ. ಇದೊಂದು ಸ್ವೆಟರ್ ಹಾಕ್ಕೊಳ್ಳೋದು, ಇಲ್ಲ ಅಂದರೆ ಎತ್ತಲಾರ್ದಂಥ ಕೋದಿ ಅಂತ ಒಂದು ವೇಲ್ ಹಾಕ್ಕೊಳ್ಳೋದು, ಜಾಗ ಬಿಡೋದು. ಬರ್ರಿ, ನಾವು ಹೊಂಟೇವು, ನಾವು ಹೊಂಟೇವು ಮಂಗಮ್ಮನ ಪಾಳಕ, ಅಲ್ಲಿ ಪಾನಿಪುರಿ ತಿನ್ಕೊಂಡು ಬರುವುದಕ್ಕ. ಮೇರೆಕು ವೇಲ್ ಇಲ್ಲಿ ಐತೆ. ನಿಜ ರೀ. ಎಲ್ಲಿ ಇಷ್ಟೊಂದು ಬ್ಲಾಕ್ ಆಗ್ಬಿಟ್ಟು ನಾವು ಒಂದೇ ದಿವಸಕ್ಕೆ ಅಷ್ಟೇ ಇರೋದು ಕರಗ್ಬಿಟ್ಟು ಕೀಲಿ ಹಾಕಕ್ಕೆ ಬರ್ಲಾಗಿತ್ತೀರಿ ಸ್ವಲ್ಪ. ನಮ್ಮದು ಪರಿಸ್ಥಿತಿ ಸ್ವಲ್ಪ ಗಂಭೀರ ಆಗೈತಿ. ಹಾಗಾಗಿ ನಾನು ಬ್ಲೌಸ್ ಹೊಲ್ದಿದ್ನಲ್ಲ, ಆವಾಗಲೇ ಅದೊಂದು 500 ರೂಪಾಯಿ ಬಂದಿತ್ತು. ಅದನ್ನೇ ತೊಗೊಂಡು ಇವಾಗ ತರಕಾರಿ ಎಲ್ಲ ತೊಗೊಂಡು ಸ್ವಲ್ಪ ತಿನ್ಕೊಂಡು ಬರ್ತೀನಿ. ಮನಸ್ಸು ಬೇಜಾರಲ್ಲಿದೆ ತುಂಬ.
पहले क्या बोला? चल चल।
ಮಳೆ ಬತ್ತೋ ಮಲ್ಲಯ್ಯ, ಗುಡಿ ಕಟ್ಟೋ ಸಂಗಯ್ಯ. ನಾವು ಸಣ್ಣವರಿದ್ದಾಗ ಆಟ ಆಡ್ತಿದ್ವಿ ಇದು. ನಾವು ಮಂಗಮ್ಮನ ಪಳಕ್ ಹೊಂಟೀವಿ, ಮಂಗಮ್ಮನ ಪಳಕ. ಏಯ್ ನೋಡ್ರ ಅವ ಹೆಂಗೆ ಮಾಡತ್ತಾನ. ಬಂದಲೆ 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 ಬಂದಲೆ. ಅಯ್ಯ ಅಣ್ಣ, ಫೋನ್ ಸಾರ್ಸ್ ಖಾಲಿ ಆಗೈತಿ. ಹಿಂಗೆ ಮತ್ತೆ ಹಾಂ ದಂಡವತ್ತ ಹಾಂ ಮತ್ತೆ ಉದ್ದಕ್ಕ
ಹೆಂಗ ಹೆಂಗ ನಮಸ್ಕಾರ ಮಾಡ, ಹಿಂಗ ಉದ್ದಕ್ಕೆ.
ಹಾಂ ತಗ್ಗ ಇಕ್ಕ ನಡಾರ ನೋಡ್ರಿ, ನಡ ರೋಡ್ನಾಗ ಮಾಡೋದಾಗದ ನೋಡ್ರಿ. ಒಂದು ಅವ್ರು ಹಿಡ್ಕೋತಾಳ ಅಂತ ಹೆಂಗೆ ಓಡೋತಕ್ಕಿ ಬಿಡ್ತಾನ ಅವ್ರಿಗೆ. ಏ ಏಯ್ ಏ ಏ ಗಪ್ಪು ಬಟ್ರು ನೋಡು, ಸರಿ ಸದ್ರಕಲ್ಲಿ ಸರಿ. ಹೆಂಗೆ ಬಟ್ಟೆ ಹೆಂಗ? ಏ ಏಯ್ ಈಗ ಹೆಂಗ್ ನಿಮ್ಮ ಹೋಗಿ ಹೆಂಗ?
ಕುಂದ್ರ
ಇಲ್ಲ ನೋಡಿಲ್ಲ.
ಈಗ ಅಲ್ಲಿ ಬಾ.
ಏ ಏ ಗಪ್ಪ ಚಾಳ ಚಂದ್ರಕಲಾ, ಈಗ ಚೊಪ್ಪ ಚೊಪ್ಪು ಚಂದ್ರಕಲಾ.
ಚುಪ್.
ಏ ಗಪ್ಪು
ನಿಮ್ಮ ಚುಪ್ಪಾಳು, ನಿಮ್ಮ ಚುಪ್ಪಾಳು.
ಬ್ಯಾಕ್ ಹೊಡ್ಯಾರಂಗ. ಊಯ್ ಏಯವ್ವ ಬಿತ್ತೆವ್ವ, ಶಕ್ತಿ ಇಲ್ಲ, ಜ್ವರ ಬಂದವ್ರಿ ಅವನಿಗೆ. ಸ್ವೆಟ್ರ್ ಹಾಕಿ ಮನ್ಯಾಗ ಕರ್ಕೊಂಡು ಹೋಗು. ಬಾ ಜಲ್ದಿ ಹೋಗ್ಬರ್ ಬಾ, ಮಳಿ ಬರತೈತಿ.
ಏರ
ಬರ್ಲೆ ಬರ್ಲೆ ಹೋಗುಂ ಬರ್ಲೆ, ಜಲ್ದಿ ಹೋಗ್ಬರ್ ಬರ್ಲೆ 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 ಬರ್ಲೆ. ಹಣಮಪ್ಪ ಮಂಗಂ ಪಳಕೊಂಡಿದ್ದೇನು, ಮಂಗಂ ಪಳಕೊಂಡಿದ್ದೇನು. ನಂದದು ಕೀಲಿ.
ಆಡ ಹಚ್ಕೊಂಡು ಮೊಬೈಲ್ ಕಿಸಾಗಿದ್ರು.
ಬಂದೇವ್ರಿ ನಮ್ಮ ಮಂಗಂ ಪಾಳಕ್, ಮಂಗಂ ಪಾಳಕ್ ಸಂತಿಗೆ ಇವಾಗ ಬಂದೀನಿ. ಏನು ತೊಗೊಂಡು ಹೋಗ್ತೀನಿ ಅಂದ್ರೆ ಬೆಂಡೆಕಾಯಿ ಬೇಕು ನನಗೆ, ಬೆಂಡೆಕಾಯಿ ಆಸೆ ಆಗ್ಬಿಟ್ಟೈತಿ. ನಿಮ್ದ ಅದು? ಅಯ್ಯಪ್ಪಂಗೆ ಬಗ್ಬಿಟ್ಟು ಕಾರ್ಡ್ ಎತ್ಕೊಳಕ್ಕಾಗಿಲ್ಲ, ನಾನು ಬರೋವರೆಗೂ ಕಾಸು ಕೊಡ್ರಿ ಅಂತಾನಲ್ಲ, ಹೆಂಗಿರ್ಬೇಡ. ಮಂಗಂಪಾಳ್ಯ ಮಾರ್ಕೆಟ್. ಆಯುಷ್ಯ ಮುಗಿದು ಹೋಗ್ತಾರ.
ಇವರು ನಮ್ಮ ಉತ್ತರ ಕರ್ನಾಟಕದವರು,
समझ रहे हो? समझ रहे हो आप?
ಇಲ್ಲಿ ಬಂದು ವ್ಯಾಪಾರ ಮಾಡತ್ತಾರ್ರಿ. ನಾವೇನೇ ತೊಗೋಬೇಕಂದ್ರೆ ಇವ್ರ ಹತ್ರ ಬಂದ್ರೆ ತಗೊಳ್ಳೋದು. ಇಲ್ಲಿ ಬೆಂಡೆಕಾಯಿ ಐತೆ, ಬರ್ರಿ. ಬೆಂಡೆಕಾಯಿ ಅರ್ಸ್ನೆ ಅಣ್ಣ ಮುಂದಾರ ಹೋಗು ಹಿಂದಾರ ಹೋಗೋ ಕಡೆ.
ಇಲ್ಲ ಬೆಳಿಗ್ಗೆ.
ಇಲ್ಲ ಅದಾವ, ಆರಿಸ್ತೀನಿ ಸರ್ ನಿಂದ್ರಿ. ಎಳಿ ಎಳಿ ಬೇಕು ನಂಗೆ.
ಅಣ್ಣ ಒಂದ್ ಜರ ಸರಿ ಅಣ್ಣ, ಬೆಳಿಗ್ಗೆ ತೋತಾರ ಹೋಗ.
ಮಳೆ ಬತ್ರಲ್ಲಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ, ಹಾಗೆ ತೊಗೊಂಡು ಬಂದ್ಬಿಟ್ಟಿವಿ ಮನೆಗೆ. ಮಳೆ ಬರತೈತಿ, ತಲೆ ಮೇಲೆ ವೇಲ್ ಹಾಕೊಂಡು ಬಂದೀನಿ, ಆದರೂ ತೊಯ್ದೈತಿ ನೋಡ್ರಿ. ತೊಯ್ದದ ಮೈ, ಇದು ತಲೆ ತೊಯ್ದೈತಿ, ಮೈ ಏನಾರು ತೊಯ್ದಿಲ್ಲ. ವೇಲ್ ಹಾಕೊಂಡಿನ ಆದರೂ ತೊಯ್ದದ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಲ್ಲಿ. ನಾನು ಏನು ತೊಗೊಂಬಂದಿನ ಅಂತ ತೋರಿಸ್ತೀನಿ ಬರ್ರಿ ನಿಮಗೆ. ಮೆಂತಿ ಪಲ್ಯ ಎಲ್ಲ ನನ್ನ ಫೇವ್ರೇಟ್ ಇವತ್ತು. ಮೆಂತಿ ಪಲ್ಯ ತೊಗೊಂಬಂದೀನಿ. ಮೆಂತಿ ಪಲ್ಯ ಬರೀ ಚಪಾತಿ ಅಥವಾ ರೊಟ್ಟಿ ಸಂಗಡ ತಿನ್ನಕ್ಕೆ. ನನ್ನ ಫೇವ್ರೇಟ್ ಹಾಗಲಕಾಯಿ. ನನಗೆ ತುಂಬಗಾಯಿ ಮಾಡೋಕ್ಕೆ ಭಾಳ ಇಷ್ಟ, ತುಂಬಗಾಯಿನೇ ಮಾಡ್ತೀನಿ. ಮತ್ತು ಬೆಂಡೆಕಾಯಿ ತೊಗೊಂಬತ್ತ ಹೇಳೋಣ. ನಮ್ಮ ಮನ್ಯಾಗ ಒಟ್ಟು ದೊಡ್ಡ ದೊಡ್ಡ ಚಂದ ಕಾಣಬೇಕು, ಮಿಂಚಬೇಕು ಅಂಥವು ತರ್ತಾರೆ. ಅವಿದ್ರ ಬಿರುಸಿರ್ತಾವೆ. ಆಟದಾಗ ಒಂದು ಹಾಕ್ಯಾರ ನೋಡ್ರಗ, ಮತ್ತು ಇಂಥವೇ ತರ್ತಾರೆ ನೋಡಗ. ಇದು ಬಲ್ತದ ಇದು. ನಾ ಏನಿಲ್ಲ, ಪುಟ್ಟ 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 ಬೆಂಡೆಕಾಯಿ ತರ್ತೀನಿ. ನನಗೆ ಭಾಳ ಇಷ್ಟ ಬೆಂಡೆಕಾಯಿ. ಸಿದ್ಧಾರ್ಥ ಕೂಡ ತುಂಬಾ ಇಷ್ಟ ಇದು. ಹಾಗಲಕಾಯಿ 1/4 kg, ಬೆಂಡೆಕಾಯಿ 1/4 kg ಇದು, ಮತ್ತು 5 kg ಹಿಟ್ಟು. ನನ್ನ ಪಾನಿಪುರಿ ಭಾರಿ ಮಸ್ತ್ ಮಾಡ್ತಾರೆ ಅವ್ರು ಯಾವಾಗಲೂ. ಪಾನಿಪುರಿ ಕ್ಲೀನಾಗಿರ್ತೈತಿ, ಹಾಗಾಗಿ ಯಾವಾಗ ತಂದ್ರೆ ಅವ್ರ ಬಲ್ಲೇ ತರೋದು. ನಾನು ತುಂಬ ದಿನಗಳಾಗಿ ಹೋಗಿತ್ತು, ತಿಂದಿರಲಿಲ್ಲ ಪಾನಿಪುರಿ. ಹಾಗಾಗಿ ಇವತ್ತು ಪಾನಿಪುರಿ ತಂದೆ. ನಿನ್ನೆ ಸಿದ್ಧಾರ್ಥಗ ಬಗ್ಗೆ ಗೋಬಿ ಮಂಚೂರಿ ತಿನ್ನಿಸಿದೆ. ನಾನು ತಿನ್ನಕ್ಕೆ ಹೋಗಿರಲಿಲ್ಲ ಅಲ್ಲಿ, ಯಾಕಂದ್ರೆ ನಾನು ಬಸ್ನಾಗ ಬರೋದಿರ್ತೈತಲ್ಲ, ಆ ಟೈಮಲ್ಲಿ ನಾನು ಏನೂ ತಿನ್ನಕ್ಕೆ ಹೋಗೋದಿಲ್ಲ. ವಾಮಿಂಟ್ ಅದೆಲ್ಲ ಆತದ, ಪಿತ್ತ ಆತದ ಅಂಥೇಳಿ. ಈ ಸದ್ದ ತಿಂದ್ಬಿಟ್ಟು ಅಡುಗೆ ಮಾಡ್ತೀನಿ ರೀ ಅದನ್ನು. ಫಸ್ಟ್ ಪಾನಿಪುರಿ ತಿಂತೀನಿ, ಆಮೇಲೆ ಅಡುಗೆ ಮಾಡ್ತೀನಿ. ನೋಡಿರಿ ಪಾನಿಪುರಿ, ಒಂದು ಪ್ಲೇಟ್ ಪಾನಿಪುರಿ ಇಷ್ಟೆಲ್ಲ ಕೊಡ್ತಾರೆ ಪರಿಚಯದವರು. ಹಾಗೆ ತುಂಬ ವರ್ಷಗಳಾಯಿತು ನಾವು ಅವ್ರ ಹತ್ರನೇ ತೊಗೊಳ್ಳೋದು, ತಿನ್ನೋದಾಗಲಿ ಪಾನಿಪುರಿ ಅಥವಾ ಬೇಲ್ಪುರಿ, ಮಸಾಲ ಪುರಿ, ಆಮೇಲೆ ಗೋಬಿ ಮಂಚೂರಿ ಎಲ್ಲ ಅಲ್ಲೇ ತಿನ್ನೋದು. ಹಾಗಾಗಿ ಒಂದು ಪ್ಲೇಟ್ಗೆ ನಿಮ್ಗೆ ಎಷ್ಟು ಕೊಡ್ತಾರೆ ಹೇಳ್ರಿ ನೋಡೋಣ. ಪುರಿ ಎಷ್ಟು ಕೊಡ್ತಾರೆ ನಿಮ್ಗೆ ಒಂದು ಪ್ಲೇಟಿಗೆ? ಕಮೆಂಟ್ ಮಾಡಿ ತಿಳಿಸ್ರಿ ಹೊರಗಡೆ ತಿಂದವರು. ಇಲ್ಲಿ ಎಷ್ಟು ಕೊಟ್ಟಾರಂದ್ರೆ 14 ಅದಾವೆ, ಬೇಕಂದ್ರೆ ಎಣಸ್ರಿ ನೀವು. 14 ಅದಾವೆ. 5, 5, 10, ಇಲ್ಲಿ 4, 14 ಪೂರಿ ಕೊಟ್ಟಾರ ಒಂದು ಪ್ಲೇಟಿಗೆ. ಹೆಂಗೈತೆ ನಮ್ಮ ಪಾನಿಪುರಿ ಇವತ್ತು? ಪಾನಿಪುರಿ ಪಾರ್ಟಿ. ಬರ್ರಿ ಪಾನಿಪುರಿ ತಿಂದ ಬಿಡ್ತೀನಿ ಈಗ ಒಂದು. ಅವ್ರ ಕೈಕಾಲು ಮುಖ ತೊಗೊಂಬರೋದ್ರಾಗ ಒಂದು ಎಸ್ಕೇಪ್ ಮಾಡ್ತೀನಿ.
ಪಾನಿಪುರಿ ಮಾರಿ ಮುಂದಿತ್ತಂದ್ರೆ ಮನಸ್ಸು ಕೇಳೋದಿಲ್ಲ ಅದು. ಬಾಯಿಗೆ ಹಾಕು, ಬಾಯಿಗೆ ಹಾಕು, ಬಾಯಿಗೆ
रुको जरा, सबर करो।
ಹಾಕು, ಬಾಯಿಗೆ ಹಾಕು, ಬಾಯಿಗೆ ಹಾಕಂತದ. ಚಾರ್ಜ್ ಇಲ್ಲ ಫೋನಲ್ಲಿ. ನಾನೇ ಅಲ್ರಿ ತಿನ್ನೋದು, ಎಲ್ಲ ಸಾಮ್ರಾಜ್ಯ ಇದ್ರಾಗೆ ಮಾಡ್ಕೊಂಡ್ಬಿಡ್ತೀನಿ. ಹಿಂಗೆ ಮಾಡಿಕೊಂಡು ಹಿಂಗೆ ಎದ್ಕೊಂಡು.
ಬೇಡ ಕರೆಸ್ತಾನೆ.
ಪರೈತೆ, ಭಾಳ ದಿನ ಆಯ್ತು ತಿಂದಿದ್ದಿಲ್ಲ. ಓಕೆ, ನಾನು ತಿಂದ್ಬಿಟ್ಟು ಅಡುಗೆ ಮಾಡ್ತೀನಿ ರೀ. ಇವತ್ತಿನ Vlog ಇಷ್ಟ ಆಗಿತ್ತು. ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡ್ತೀನಿ ಅಷ್ಟೇ. ಹಾಗಾಗಿ ಇವತ್ತಿನ Vlog ಇಷ್ಟ ಆಗಿತ್ತು, ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ಎಲ್ಲರಿಗೂ ನಮಸ್ಕಾರ.
वाह, क्या सीन है।